ನೋಡಿ, ಎಲ್ಲನೂ ಕೂಡ see, there is a difference sir. ದಯವಿಟ್ಟು ಇಲ್ಲ ಹೋಲಿಕೆ ಮಾಡಿ. ನಾನು ನೋಡಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಬಲ್ ಸ್ಟ್ಯಾಂಡರ್ಡ್ ವಿಚಾರ ಅಲ್ಲ. ಹಿಂದಿನ ಸರ್ಕಾರದಲ್ಲಿ ನೇರವಾಗಿ XYZ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಆ XYZ ಮಿನಿಸ್ಟರ್ಸ್ಗಳಿದ್ರು, MLAಗಳಿದ್ರು. ಈಗ ಎಕ್ಸಾಂಪಲ್ ನಿಮ್ದು ಯಾವ್ದು ನಿಮ್ಮ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ ಇದರಲ್ಲಿ ದುಡ್ಡು ಸಿಕ್ಕಿದ್ದು ಸುಳ್ಳ ಹೇಳಿ? ಎಲ್ಲಿ ಸಿಕ್ಕಿದ್ದು? ಶಾಸಕರ ಮನೇಲೇ ಸಿಕ್ಕಿತ್ತು. ಇಲ್ಲಿ ಯಾರೋ ಈ ಪ್ರಕರಣಗಳಲ್ಲಿ ಅವ್ರ ಆಪ್ತರಿರ್ಬೋದು, ಸ್ನೇಹಿತರಿರ್ಬೋದು, ಕಾರ್ಯಕರ್ತರಿರ್ಬೋದು, ಲೀಡರ್ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ನಾವು ಅದಕ್ಕೇನು ಹಿಂಜರುಗ್ತಾ ಇಲ್ಲ. ಈಗ ನಾವೇನು ನನಗೆ ಅವರಿಗೆ ಸಂಬಂಧ ಇಲ್ಲ ಅಂತ ಹೇಳೋಕ್ಕಾಗ್ತದ? ಈಗ ನಮ್ಮ ಪಕ್ಷದ ಒಬ್ಬ ಕಾರ್ಪೊರೇಟರ್ ಅವರ ಸಂಬಂಧಿ ಇದ್ದಾರೆ, ನಾವೇನು ಮಾಡೋಕ್ಕಾಗುತ್ತೆ ಅದರಲ್ಲಿ? We have to own it up. ನಾವು ನೀವು ಹೇಳ್ದಂಗೆ ನೈತಿಕತೆ ಇದೆ, ಅದಕ್ಕೆ ನಾವು ನಿಮ್ಮ ಮುಂದೆ ಕೂತ್ಕೊಂಡು ನಾವು ಹೇಳ್ತಾ ಇದೀವಲ್ಲ ತನಿಖೆ ಆಗಬೇಕು ಅಂತ. ನೈತಿಕತೆ ಇರಲಿಲ್ಲ ಅಂದರೆ ತಲೆ ತಗ್ಗಿಸ್ಕೊಂಡು ಓಡಾಡ್ತಾ ಇದ್ವಿ ನಾವು. ಇಲ್ಲಿವರೆಗೂ ಯಾವ ವಿಚಾರದಲ್ಲಿ ನಾನು ಎಸ್ಪೆಷಲಿ ನಾನು ನಿಮ್ಮ ಮುಂದೆ ಬಂದಿಲ್ಲ ಹೇಳಿ? CA site ವಿಚಾರ ಇರ್ಬೋದು, ನಮ್ಮ ಯಾವುದು ಟ್ರಸ್ಟ್ ವಿಚಾರ ಇರ್ಬೋದು, ಅಥವಾ ಇಂಥ ವಿಚಾರಗಳಿರ್ಬೋದು. BJP ಅವರಿಗೆ ಏನು ನೀತಿ ಪಾಠ ಹೇಳೋದು ಒಂದು, ನನಗೆ ಬೇರೆ ನೀತಿ ಪಾಠ ಅಂತಲ್ಲ. ಟೆಲ್ ನಾವು ಹೇಳಿ ನನಗೆ, ನೀವು ನಮಗೆ ಹತ್ತಿರದಿಂದ, ಈಗ ನಾನು ಮೂರನೇ ಸರಿ MLA ಇದ್ದೀನಿ, ನೋಡ್ತಾ ಇದ್ದೀರಾ, ತಾವು ಕೂಡ ಗಮನಿಸ್ತಾ ಇದ್ದೀರಾ, ನಮಗೆ 10 ವರ್ಷ ಮೇಲಾಯಿತು. ಯಾವತ್ತನ ವಿತೌಟ್ ಪ್ರೂಫ್, ವಿತೌಟ್ ಡಾಕ್ಯುಮೆಂಟ್ಸ್ ನಾನು ಯಾವತ್ತನ ಯಾರ ಮೇಲೆ ಆರೋಪ ಮಾಡಿದ್ದೀನಾ? ಚಾರಿತ್ರ್ಯವಧೆ ಮಾಡ್ಲಿಕ್ಕೆ ಹೋಗಿದ್ದೀನಾ? ಆದರೆ ಅದೇ BJP ಅವ್ರು ನೋಡಿ, ಒಂದು ಸರಿ ಏನೋ ನಿಮ್ಗೆ ಡಾಕ್ಯುಮೆಂಟ್ ಕೊಟ್ಟಿದ್ದಾರಾ ನಮ್ಮ ಬಗ್ಗೆ? ಈಗ ತಾನೇ ನಮ್ಮ ನೀವು ಕೇಳಿದ್ರಲ್ಲ, ಯಾಕೆ Priyank Kharge ಭಾಳ ಪ್ರೀತಿ ಇವ್ರ ಮೇಲೆ ಅಂತ, ಅವ್ರಿಗೆ ಕೇಳಬೇಕು. ಈಗ 50,000 ಕೋಟಿ ರೂಪಾಯಿ ನಮ್ಮ ಪಾರ್ಟಿ, ನಮ್ಮ ಸಾರಿ ನಮ್ಮ ಫ್ಯಾಮಿಲಿದು ಅಸೆಟ್ಸ್ ಇದೆ ಅಂತ ಹೇಳ್ತಾರೆ. 50,000 ಕೋಟಿ, ಒಂದು 5 ಕೋಟಿ ತನ ತೋರಿಸಿದಾರ? ಹೋಗ್ಲಿ ಬಿಡಿ. ಟ್ರಸ್ಟ್ ವಿಚಾರ ಬಂದಾಗ ಏನೇನೋ ಹೇಳಿದ್ರು, ಏನಾಯ್ತು? ಆ ಪಾಲಿ ಇನ್ಸ್ಟಿಟ್ಯೂಟ್ ಬಗ್ಗೆ ಮಾತಾಡಿದ್ರು, ಅವ್ರಿಗೆ ಸಾಮಾನ್ಯ ಪ್ರಜ್ಞೆನೂ ಕೂಡ ಇಲ್ಲ. ಆ ಪಾಲಿ ಇನ್ಸ್ಟಿಟ್ಯೂಟ್ನಲ್ಲಿ ಏನೋ ಸೆಂಟ್ರಲ್ ಯೂನಿವರ್ಸಿಟಿ ಇದ್ದಾರೆ, ಗುಲ್ಬರ್ಗ ಯೂನಿವರ್ಸಿಟಿ ಇದ್ದಾರೆ, DDPI ಇದ್ದಾರೆ, DC ಇದ್ದಾರೆ, CEO ಇದ್ದಾರೆ ಅಂತ ಹೋಮ್ವರ್ಕು ಮಾಡ್ಕೊಂಡು ಬರಲ್ಲ ಇವರು. ಇಲ್ಲಿವರೆಗೂ ಯಾವುದು ನನ್ನ ಮೇಲೆ ಆರೋಪ ಇರೋದನ್ನ ದಾಖಲೆಗಳನ್ನು ಮುಂದಿಟ್ಟು ತೋರಿಸಿದ್ದಾರೆ ಹೇಳಿ? ಹಿಟ್ ಆ್ಯಂಡ್ ರನ್ ಅಷ್ಟೇ ಇವ್ರಿಗೆ ಗೊತ್ತು. ಇದನ್ನು ನಾವು ಹೇಳ್ತಾ ಇದ್ದೀವಲ್ಲ, ನೀವು ನೈತಿಕತೆ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದಕ್ಕೆ ನನಗೆ ನೈತಿಕತೆ ಇದೆ, ನಮ್ಮ ಸರ್ಕಾರ ನೈತಿಕತೆ ಇದೆ ಅಂದ್ಬಿಟ್ಟು ನಿಮ್ಮ ಮುಂದೆ ಕೂತ್ಕೊಂಡು ನಾನು ಹೇಳ್ತಾ ಇರೋದು, let there be a free and impartial investigation.
Sir, ಈಗ ಇಂಪಾರ್ಷಿಯಲ್ ಅಂದ್ರೆ ಸ್ವತಂತ್ರ ತನಿಖಾ ಸಂಸ್ಥೆ ಅಂದ್ರೆ ಯಾವ್ದು ಅಂತ ಹೇಳ್ತೀರಾ ಸರ್ ನೀವು?
ಯಾವುದಾದ್ರು ನೋಡೋಣ, ಹೋಮ್ ಮಿನಿಸ್ಟರಿಗೆ ರಿಕ್ವೆಸ್ಟ್ ಮಾಡ್ತೀನಿ, CIDಗನ ಕೊಡಲಿ ಅಥವಾ ಬೇರೆದೇನಾದರೂ ಅವರಿಗೆ ಸೂಕ್ತ ಅನ್ನಿಸಿದ್ರೆ ಕೊಡಲಿ.
ಅಂದ್ರೆ ಜುಡಿಷಿಯಲ್
Whatever, let home minister decide sir. ನಾನು ಆಗ್ರಹ ಮಾಡೋದು ನಾವು ಮಾಡಿಸ್ತೀವಿ, ಅದು ನನ್ನ ಜವಾಬ್ದಾರಿ ಇದೆ, ನಾನು ಮಾಡ್ತೀನಿ. ನನಗೇನು ನಮ್ಮ ಇಲಾಖೆಗೆ, ಸರ್ಕಾರಕ್ಕೆ ಅಥವಾ ವೈಯಕ್ತಿಕವಾಗಿ ಕಪ್ಚುಕ್ಕೆ ತಗೊಳ್ಳಿಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ನಾನು ಇಲ್ಲೇನು ದುಡ್ಡು ಗಳಿಸೋಕೆ ಬಂದಿಲ್ಲ, ನಾನು ಜನ ಗಳಿಸಕ್ಕೆ ಬಂದಿರೋದು ಇಲ್ಲಿ. ನಮಗೇನು BJP ಥರ ಏನು ದುರಾಸೆನೂ ಇಲ್ಲ, ಈ ಅಧಿಕಾರದ ಆಸೆನೂ ಇಲ್ಲ ನಮಗೆ. ನಾವು
ಸರ್, ಅವ್ರ ಮೇಲೆ ಡಿಫಾಮೇಶನ್ ಕೇಸ್ ಹಾಕಿ ಸರ್. ಈಗ ನಿಮ್ಗೆಲ್ಲ ಅವಮಾನ ಆಗ್ತಿದೆ ಅಂತ ಹೇಳ್ತಿದ್ರಿ, ಆದ್ರೂ ಸುಮ್ಮನೆ ಬಿಟ್ಟಿರಲ್ಲ. ಪದೇ ಪದೇ ನಿಮ್ಮೆಲ್ಲ ಅಲಿಗೇಷನ್ ಮಾಡ್ತಾರೆ BJP ಅವರು ಎಲ್ಲದ್ರ ಮೇಲೂ, ಎಲ್ಲದ್ರಲ್ಲೂ Priyank Kharge ಹೆಸರು ಹೇಳ್ತಾರೆ.
ಯಾರು ಹೇಳಿದ್ರಿ ಬಿಟ್ಟಿದ್ದೀರಿ? ಯಾರು ಹೇಳಿದ್ದು? ಈಗ
ಹಾಕಿ ಒಂದಷ್ಟು ಡಿಫಾಮೇಶನ್ ಕೇಸ್ ನೀವು.
ಹಾಕಿದ್ದೀನಲ್ಲ, ಆಗ ಉತ್ತರ ಬಂದಿಲ್ಲ ಇಲ್ಲಿವರೆಗೂ.
ಓಕೆ.
ನನ್ನ ಪ್ರಕಾರ ಏನಿಲ್ಲ ಅಂದರೂ ಒಂದು ಐದಾರನ ಹಾಕಿದ್ದೀನಿ, including 2 months back, 3 months back ನೀವು ನಿಮ್ಮ ಸಾಮಾಜಿಕ BJP ಅವರ ಸಾಮಾಜಿಕ ಜಾಲತಾಣದಲ್ಲಿ ನಂದು ಮತ್ತೆ 50,000 ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಹೇಳಿದ್ರು. ಡಿಫಮೇಷನ್ ಕೇಸ್ ಹಾಕಿದ್ದೀನಿ BJP ಅವ್ರ ಮೇಲೆ, ವಿಜೇಂದ್ರ ಅವ್ರ ಮೇಲೆ ಹಾಕಿದ್ದೀನಿ, ಉತ್ತರನೇ ಬಂದಿಲ್ಲ ಅಲ್ಲ. ಏನು ನಿಮ್ಮ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವ್ರ ಮೇಲೆ ಹಾಕಿದ್ದೀನಿ, ಬಂದಿಲ್ಲ. ರಾಜೀವ್ ಮೇಲೆ ಹಾಕಿದ್ದೀನಿ, ಬಂದಿಲ್ಲ. ರಾಜೀವ್ ಅವರಂತೂ ಏನೋ ನಾನು 300-400 ಕೋಟಿ ರೂಪಾಯಿ ಒಂದೇ ವರ್ಷದಲ್ಲಿ ಗಳಿಸ್ಬಿಟ್ಟಿದ್ದೀನಿ ಅಂತೆ, ಅದು ವಿರೋಧ ಪಕ್ಷದಲ್ಲಿದ್ದಾಗ.
ಪಿ ರಾಜೀವ್.
ಪಿ ರಾಜೀವ್ ಅವ್ರದ್ದು ಬಂದಿಲ್ಲ. ನಿಮ್ಮ ಸಾಮಾಜಿಕ BJP ಸಾಮಾಜಿಕ ಜಾಲತಾಣದ ಮೇಲೆ ಒಂದೆರಡು ಹಾಕಿದ್ದೀನಿ, ಬಂದಿಲ್ಲ. ಕೆಲವು ಸ್ವಯಂ ಘೋಷಿತ ಸ್ವಾಮಿಗಳಿದ್ದಾರೆ, ಯಾರು ಏನು ಚಿತ್ತಾಪುರನ ನಾವು ಮಿನಿ ಪಾಕಿಸ್ತಾನ್ ಮಾಡ್ತಾ ಇದ್ದೀವಿ, ಕಲಬುರ್ಗಿನ ನಾವು ಮಿನಿ ಪಾಕಿಸ್ತಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ವಿ, ಬಂದಿಲ್ಲ.
ಮತ್ತೆ ಹೇಳೋರಲ್ಲ ಬಿಡ್ರಿ.
ಸೊ ನೀವು ಡಿಫಮೇಷನ್ನು, ಕ್ರಿಮಿನಲ್ ಡಿಫಮೇಷನ್ ಎಲ್ಲನೂ ಹಾಕಿದ್ದೀವಿ ಸರ್. ನಾನು ಹೇಳ್ದಂಗೆ ನಾವು ಇವ್ರ ಥರ ಹಿಟ್ ಆ್ಯಂಡ್ ರನ್ ಅಲ್ಲ. ಏನಿದ್ರು ಕಾನೂನು ಚೌಕಟ್ಟಿನಲ್ಲಿ ನನಗಿರುವಂಥ ಏನು ಕಾನೂನಿನ ಅಸ್ತ್ರಗಳಿವೆ ಅವನ್ನ ಪ್ರಯೋಗ ಮಾಡ್ತಾ ಇದ್ದೀವಿ. ಕೆಲವು ಜನ ಲಜ್ಜೆಗೆಟ್ಟರು ಇರ್ತಾರೆ, ಅವ್ರಿಗೆ ಏನಾಗ್ತಾ ಇದೆ ಅಂದರೆ ಇಷ್ಟೆಲ್ಲ ನಿಮ್ಮ ಲೋಗೋ ಮುಂದೆ ಬಂದು ಕೂತ್ಕೊಂಡು ಒಂದು 15 ಒಂದು their 15 seconds of fame ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ, DK Shivakumar ಸಾಹೇಬ್ರ ಮೇಲೆ, ಖರ್ಗೆ ಸಾಹೇಬ್ರ ಮೇಲೆ, ನಮ್ಮಂಥವ್ರ ಮೇಲೆ ಇವ್ರದ್ದು ನಡೀತದೆ. ಇವ್ರದ್ದು ಜೀವನೋಪಾಯನೇ ಇದಾಗ್ಬಿಟ್ಟಿದೆ.
ಸರ್, ಈಗ ಮೃತ ಸಚಿನ್ ತಮ್ಮನ್ನೇನಾದ್ರೂ ಭೇಟಿ ಆಗಿದ್ರ? ಲಾಸ್ಟ್ ಕಾನ್ವರ್ಸೇಷನ್ ಏನ್ ಹೇಳಿದ್ರು?
ಇಲ್ಲ, ನಾನು ಅದೇ ಹೇಳ್ದನಲ್ಲ, I have not seen him. ನಿನ್ನೆ ಅವ್ರ ಫೋಟೋ ನೋಡಿದ್ದೆ, ಮೊನ್ನೆ ನೋಡಿದ್ದೆ, ನಿನ್ನೆ ಗೊತ್ತಾಗೋದು. I have not, ನನ್ನ ಪ್ರಕಾರ ನಾನಂತೂ ಅವ್ರಿಗೆ ಭೇಟಿಯಾಗಿಲ್ಲ. ಡೆಫಿನೆಟ್ಲಿ ನಾವಂತೂ ಫೋನ್ ಮಾಡಿ ಟೆಂಡರ್ ಬಗ್ಗೆ ಅಂತೂ ಯಾರಿಗೂ ನಾವು ಮಾತಾಡೋದು ರೂಢಿನೂ ಇಲ್ಲ, ಮಾತಾಡೋದು ಇಲ್ಲ.
ಈ ರಾಜು ಕಪ್ನೂರ್ ಮತ್ತೆ ಸಚಿನ್ ನಡುವೆ ಏನಾದ್ರು ವ್ಯವಹಾರ ಏನಾದ್ರು ಇತ್ತು?
ಅದು ಅವರೇ ಹೇಳಿದಾರಲ್ಲ, ಇವರೇ ರಾಜು ಕಪ್ನೂರೇ ಹೇಳಿರೋದು. ನಿನ್ನೆ ತಾವು ಅದು ವಿಡಿಯೋ ನೋಡಿದಿರೋ ಇಲ್ವೋ ನನಗೆ ಗೊತ್ತಿಲ್ಲ. ಅವರು ಹೇಳಿರೋದು ನಮಗೆ ದುಡ್ಡಿನ ಅವಶ್ಯಕತೆ ಇದೆ, ಟೆಂಡರ್ ಸಿಗ್ತಾ ಇದೆ ಅಂತ. ಟೆಂಡರನ್ನು ನಾವು 65 ಲಕ್ಷ ರೂಪಾಯಿ ನಾವು ಬ್ಯಾಂಕ್ ಅಕೌಂಟಲ್ಲಿ ನಾವು ಟ್ರಾನ್ಸ್ಫರ್ ಮಾಡಿದ್ದೀವಿ. ಟೆಂಡರ್ ಬರಲಾರ್ದಾಗ ಬೆಂಗಳೂರಿನಲ್ಲಿ ನಾವು ಬಂದು ಇಲ್ಲಿ ನಾವು ತಿಳ್ಕೊಂಡಾಗ ಇವೆಲ್ಲನೂ ಫೇಕ್ ಟೆಂಡರ್ ಇದೆ ಅಂತ ಗೊತ್ತಾದ್ಮೇಲೆ ಅವ್ರಿಗೆ ಕೇಳಿದ್ದೀವಿ, ನಮ್ಮ ದುಡ್ಡು ವಾಪಸ್ ಕೊಡಪ್ಪ ಅಂತ ಅವ್ರು ಕೊಟ್ಟಿರೋದು ವಿಡಿಯೋ. ನಾನು ವಿಡಿಯೋ ನೋಡಿದ್ದು. ನಾನೇನು ರಾಜು ಅವರಿಗೂ ಮಾತಾಡಿಲ್ಲ, ಸಚಿನ್ ಅವ್ರ ಫ್ಯಾಮ್ಲಿಗೂ ಮಾತಾಡಿಲ್ಲ ನಾನಿನ್ನ.
ಸರ್, ಇದು ಈ ತರ
ಅಲ್ಲ, ರಾಜು ಕಪ್ನವರು ಈ ತರ ಏನಾದ್ರು ಮಿಸ್ಯೂಸ್ ಮಾಡ್ಕೊಂತಿದಾರ ನಿಮ್ಮ ಹೆಸರು ಹೇಳ್ಕೊಂಡು ಅಥವಾ ಆ ಥರ ಏನಾದ್ರು ಇದೆಯಾ?
ನೋಡಿ, ನಾನು ಹೇಳ್ದಂಗೆ ಆಪ್ತರು ಅವರು ಇವರು ಭಾಳ ಜನ ಇರ್ತಾರೆ. ಆದರೆ ಮಿಸ್ಯೂಸ್ ಯಾರು ಮಾಡ್ಕೋತಾರೆ, ಹೇಗೆ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. ಈಗ ನೀವೇ ನೋಡಿದಿರ, ಎಷ್ಟು ಸರಿ ಇಲ್ಲಿ ಬಂದಾಗ 100-200 ಜನ ಇರ್ತಾರೆ. ನಮ್ಮ ಲೀಡರ್ಸ್ ಕರ್ಕೊಂಡು ಬಂದಿರ್ತಾರೆ, ನಿಮ್ಮ ರೆಫರೆನ್ಸಿಂದ ಬಂದಿರ್ತಾರೆ, ಯಾರ್ದೋ ಒಂದು ರೆಫರೆನ್ಸಿಂದ ಬಂದಿರ್ತಾರೆ, ಅಥವಾ ಅವರೇ ಬಂದಿರ್ತಾರೆ. ಇಲ್ಲ ಸರ್, ನಾವು ಹಿಂದೆ ತಂದೆಯವ್ರ ಕೆಲಸಕ್ಕೆ ನಾವು, ಸಾರಿ, ತಂದೆಯವ್ರ ಎಲೆಕ್ಷನಿಗೆ ನಾವು ಕೆಲಸ ಮಾಡಿದ್ವಿ, ಸಮಾಜಕ್ಕೆ ಕೆಲಸ ಮಾಡಿದ್ವಿ. ಪರಿಚಿತರು ಬರ್ತಾರೆ, ಅಪರಿಚಿತರು ಬರ್ತಾರೆ. ಆಗ ನಾವು we are public representatives, meeting public is our responsibility. ಆದರೆ ಯಾರು ಉಪಯೋಗ ಮಾಡ್ಕೋರು, ದುರುಪಯೋಗ ಮಾಡ್ಕೋತಾರೆ, ಅದನ್ನು ನಾವು ಅದು ನಮ್ಗೆ ಗೊತ್ತಾಗೋದಿಲ್ಲ ಅಲ್ಲ.
ಸರ್, ಈಗ ಈ ಥರದ ಇನ್ಸಿಡೆಂಟ್ ಅಂದ್ರೆ ನೀವು ಒಂದೇನೋ ಮೆಸೇಜ್ ಕೊಡ್ತೀವಿ ಸರ್, ಯಾರೇ ಏನೇ ಈ ಥರ ದೂರು ಬಂದರು ಅಥವಾ ಏನೇ ಇದು ಹೆಸರು ಹೇಳಿದ್ರು ಕೂಡ ನಿಮ್ಮ ಹತ್ರ ಬನ್ನಿ ಡೈರೆಕ್ಟ್ ಆಗಿ ಅಂತ.
ನೋಡಿ, ಅದು ಭಾಳಷ್ಟು ಬರ್ತಾರಲ್ಲ ಇವರೇ. ನೀವು ಹೈಯೆಸ್ಟ್ ನೀವು ಬೇಕಾದರೆ ತೆಗೆದು ನೋಡಿ, ಮೋರ್ ದೆನ್ 1000 ಲೋಕಾಯುಕ್ತ ಕೇಸಸ್ಸು ಮತ್ತು ಸಸ್ಪೆನ್ಷನ್ಸು ಮತ್ತು ತನಿಖೆಗೆ ಆಗ್ರಹಿಸಿರೋದು ನಮ್ಮ ಅವಧಿನಲ್ಲಿ, ನನ್ನ ಅವಧಿನಲ್ಲಿ. ನಾನು ಒಂದು ರಿಪೋರ್ಟ್ ಕೂಡ ಹಾಕಿದ್ದೆ ಸಾಮಾಜಿಕ ಜಾಲತಾಣದಲ್ಲಿ, ಎಷ್ಟು ಜನಕ್ಕೆ ಏನೇನು ಯಾವ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಕೂಡಿಸಿದ್ದೀವಿ, ಲೋಕಾಯುಕ್ತಕ್ಕೆ ಎಷ್ಟು ಕೊಟ್ಟಿದ್ದೀವಿ. We have maintained complete transparency in that aspect. Okay, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.